ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಶಿಲ್ಪಾ ಸುಭಾಷಿಣಿ. ಚಿತ್ತಾರ ಬ್ಲಾಗ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತು ಸಿಂಪಲ್ ಆಗಿರೋ ಆರೋಗ್ಯಕರವಾಗಿರುವಂಥ ದೊಡ್ಡಪತ್ರೆಯ ಬಜ್ಜಿಯನ್ನು ಮಾಡ್ಕೊಂಬರೋಣ. ಅದಕ್ಕಿಂತ ಮುಂಚೆಯಾಗಿ ದೊಡ್ಡಪತ್ರೆ ಎಲೆಯಿಂದ ಏನೇನು ಉಪಯೋಗ ಅನ್ನೋದ್ರ ಬಗ್ಗೆ ತಿಳ್ಕೊಬರೋಣ. ದೊಡ್ಡಪತ್ರೆ ಎಲೆಯನ್ನು ಅದರ ರಸನ ತೆಗೆದುಬಿಟ್ಟು ಅದಕ್ಕೆ ಸ್ವಲ್ಪ ಜೇನುತುಪ್ಪನ ಹಾಕಿ ಕುಡಿಯೋದ್ರಿಂದ ನೆಗಡಿ, ಕೆಮ್ಮು, ಜ್ವರ ನಿರ್ಮೂಲನೆ ಆಗುತ್ತದೆ. ಅದರ ಜೊತೆಗೆ ಚರ್ಮದ ರೋಗದ ನಿರ್ಮೂಲನೆ ಮಾಡುತ್ತೆ, ಮತ್ತು ದೃಷ್ಟಿದೋಷ ನಿವಾರಣೆ ಮಾಡುತ್ತೆ, ಮತ್ತು ಕ್ಯಾನ್ಸರ್ ಕಾಯಿಲೆಯನ್ನು ಕೂಡ ವಾಸಿ ಮಾಡುತ್ತೆ ಅಂತ ಹೇಳಿದ್ದಾರೆ. ಇದರಲ್ಲಿ ನಿದ್ರಾಜನಕ ಅಂಶ ಜಾಸ್ತಿ ಇರೋದ್ರಿಂದ ಇದು ನಿದ್ರೆ ಜಾಸ್ತಿ ಬರುತ್ತೆ ಇದನ್ನು ತಿನ್ನೋದ್ರಿಂದ, ಮತ್ತು ಇದು ಸ್ತನ ಕ್ಯಾನ್ಸರ್ ಹರಡದಂತೆ ತಡೆಗಟ್ಟುತ್ತದೆ. ದೊಡ್ಡಪತ್ರೆ ಬಜ್ಜಿಯನ್ನು ಯಾವ ರೀತಿ ಮಾಡ್ಕೊಂಬರೋದು ಅಂತ ನೋಡ್ಕೊಬರೋಣ. ಮೊದಲಿಗೆ ಒಂದು ಬೌಲ್ಗೆ ಕಡಲೆ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಅದಕ್ಕೆ ಅಚ್ಚ ಖಾರದ ಪುಡಿಯನ್ನು ಹಾಕ್ತಾಯಿದ್ದೀನಿ, ಮತ್ತು ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ, ಮತ್ತು ಜೀರಿಗೆ ಜೀರಿಗೆ ತುಂಬ ಫ್ಲೇವರ್ ಕೊಡುತ್ತೆ, ಹಾಗಾಗಿ ಅದನ್ನು ಹಾಕ್ತಾಯಿದ್ದೀನಿ. ನೆಕ್ಸ್ಟು ಅರಿಶಿಣ ಅರಿಶಿಣ ಹಾಕಿ ಮೂರನ್ನು ಕೂಡ ನಾಲ್ಕನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಾದಮೇಲೆ ಅದಕ್ಕೆ ಒಲೆ ಮೇಲೆ ಸ್ವಲ್ಪ ಬಾಣಲಿಗೆ ಎಣ್ಣೆಯನ್ನು ಬಿಟ್ಟು ಕಾಯಿಸ್ಕೋಬೇಕು. ಸ್ವಲ್ಪ ಚೆನ್ನಾಗಿ ಮಳ್ಳೋ ಥರ ಕಾಯಿಸ್ಕೊಂಡು ಅದು ಕಾದಂತಹ ಎಣ್ಣೆಯನ್ನು ನಾವು ಈ ಮಿಶ್ರಣಕ್ಕೆ ಹಾಕೋಬೇಕು. ಆ ಮಿಶ್ರಣಕ್ಕೆ ಹಾಕಿದಾಗ ಅದು ಒಂಥರ ನೊರೆ ಥರ ಬರುತ್ತೆ, ಗುಳ್ಗುಳ್ಳೆ ಬರುತ್ತೆ. ಹಂಗೆ ಬಂದಾಗ ತುಂಬ ಬಜ್ಜಿ ತುಂಬ ಟೇ ಚೆನ್ನಾಗಿ ಬರುತ್ತೆ. ಇದೆಲ್ಲ ಮಿಕ್ಸ್ ಮಾಡಾದಮೇಲೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ನಾವು ಹದಕ್ಕೆ ಬಜ್ಜಿ ಹದಕ್ಕೆ ತುಂಬ ದಟ್ಟಕ್ಕೆ ಮಾಡ್ಕೋಬೇಕು. ಇದನ್ನು ತೆಳ್ಳೆ ಮಾಡ್ಕೋಬಾರ್ದು. ನಾನು ಎಲೆಯನ್ನು ಫಸ್ಟೇ ಅರಿಶಿನ, ನೀರು, ಉಪ್ಪನ್ನು ಹಾಕಿ ತೊಳೆದಿಟ್ಕೊಂಡಿದ್ದೀನಿ. ಈಗ ಎಲೆಗಳನ್ನು ಇದರೊಳಗಡೆ ಅದ್ದಿ ನಾವು ಬಜ್ಜಿ ಹದಕ್ಕೆ ಹದ ಮಾಡ್ಕೊಂಡಿರುವಂಥ ಹಿಟ್ಟಿಗೆ ಅದ್ದಿ ನಾವು ಎಣ್ಣೆಯಲ್ಲಿ ಕರಿಬೇಕು. ಈ ದೊಡ್ಡಪತ್ರೆ ಎಲೆಯಲ್ಲಿ ವಿಟಮಿನ್ ಸಿ ಮತ್ತು ಎ ಅಂಶ ಜಾಸ್ತಿ ಇರೋದ್ರಿಂದ ಆರೋಗ್ಯಕ್ಕೆ ಉತ್ತಮಕಾರಿಯಾಗಿರುತ್ತದೆ. ಮತ್ತು ಇದು ಮೇನು ನಮಗೆ ಉಪಯೋಗ ಅಂದರೆ ಉಸಿರಾಟದ ಸಮಸ್ಯೆಯನ್ನು ನಿವಾರಣೆ ಮಾಡುತ್ತೆ. ಮತ್ತು ಇದನ್ನು ವೀಸಿಂಗ್ ಸಮಸ್ಯೆ ಇರೋರು ಕೂಡ ಇದನ್ನು ಉಪ ತಿಂದರೆ ಒಳ್ಳೆಯದಾಗುತ್ತೆ. ಮತ್ತು ಕಟ್ಟಿದ ಮೂಗಿನ ನಿವಾರಣೆ ಆಗುತ್ತೆ. ಇದನ್ನು ಸ್ಟೀಮ್ ತಗೊಳ್ಳೋದ್ರಿಂದ ಕಟ್ಟಿದ ಮೂಗಿನ ನಿವಾರಣೆ ಆಗುತ್ತೆ. ಮತ್ತು ಇದು ಆಹಾರದಲ್ಲಿ ಸೇರೋದ್ರಿಂದ ಇದ್ರ ಪರಿಮಳ, ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಇದು ಹಾಗೆ ತಿಂದರೆ ಕಹಿ ಆಗುತ್ತೆ, ಆದರೆ ನಾವು ಅಡುಗೆಗೆ ಉಪಯೋಗಿಸ್ಕೊಂಡು ತಿಂದಾಗ ಇದರ ಪರಿಮಳ ತುಂಬ ಚೆನ್ನಾಗಿರುತ್ತೆ. ದೊಡ್ಡಪತ್ರೆ ಎಲೆಯ ಬಜ್ಜಿಯನ್ನು ಎರಡು ಕಡೆ ಚೆನ್ನಾಗಿ ಬೇಯಿಸಬೇಕು. ಇದನ್ನು ತಂಬುಳಿನೂ ಮಾಡಿಕೊಂಡು ಕೂಡ ತಿಂತಾರೆ. ದೊಡ್ಡಪತ್ರೆ ಎಲೆಯಲ್ಲಿ ತಂಬುಳಿನೂ ಕೂಡ ಮಾಡ್ಕೊಂಡು ತಿಂತಾರೆ. ತುಂಬ ಚೆನ್ನಾಗಿರುತ್ತೆ ಬಜ್ಜಿ, ಇದ್ರ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಯಾರೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.